10ನೇ ತರಗತಿ ಅಭ್ಯಾಸ ಮಾಡುತ್ತಿರುವ 24-25ನೇ ಸಾಲಿನಲ್ಲಿ ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಲ್ಲಿ ನಾನಿಂದು ಚರ್ಚೆಗೆ ತೆಗೆದುಕೊಂಡು ಬಂದ ವಿಷಯ ನಿರೀಕ್ಷಿತ 3 ಅಂಕಗಳು ಸಮಾಜ ವಿಜ್ಞಾನ. 10ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಬಹು ನಿರೀಕ್ಷಿತ ಅಥವಾ ನಿರೀಕ್ಷಿತ ಅಂಕಗಳ ಪ್ರಶ್ನಾಕೋಶಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೇನೆ. ತಾವು ಅಭ್ಯಾಸ ಮಾಡಿ, ನಿಮ್ಮ ಗೆಳೆಯ ಗೆಳತಿಯರ ಅಭ್ಯಾಸ ಮಾಡಲಿಕ್ಕೆ ನೆರವನ್ನು ನೀಡಿ ಅಂತ ಹೇಳಲಿಕ್ಕೆ ನನಗೆ ಅಪೇಕ್ಷೆ ಅನಿಸ್ತದೆ. ಶ್ರೀ ನಾರಾಯಣ ಗುರು ರವರ ಸುಧಾರಣೆಗಳನ್ನು ತಿಳಿಸಿ. ಧರ್ಮ ಪರಿಪಾಲನ ಯೋಗಂ ಸ್ಥಾಪಕರು ಯಾರು? ಹೀಗೆ ಕೇಳಬಹುದು ಇವ್ರ ಬಗ್ಗೆ. ಶ್ರೀ ನಾರಾಯಣ ಗುರು ಒಬ್ಬ ಸಮಾಜ ಸುಧಾರಕರು ಆಗಿದ್ದರು. ಇವರು ಸಮಾಜ ಸುಧಾರಣೆ ಮಾಡುವಲ್ಲಿ ಧರ್ಮ ಪರಿಪಾಲನ ಯೋಗಂ ಎಂಬ ಸಂಘಟನೆಯನ್ನು ಸ್ಥಾಪಿಸಿದರು. ಘನತೆಯಿಂದ ಬದುಕುವ ಉದ್ದೇಶ, ಘನತೆಯಿಂದ ಬದುಕುವ ಸಮಾಜ ನಿರ್ಮಾಣದ ಉದ್ದೇಶವೇ ಧರ್ಮ ಪರಿಪಾಲನ ಯೋಗಂ ಸಂಘಟನೆಯ ಮುಖ್ಯ ಆಶಯವಾಗಿತ್ತು. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಎಂಬುದು ಈ ಸಂಘದ ಆಶಯ. ಕೆಳ ಸಮುದಾಯಗಳಿಗೆ ಪರ್ಯಾಯ ದೇವಾಲಯಗಳ ನಿರ್ಮಾಣ ಮಾಡಿಕೊಡಲಿಕ್ಕೆ ಪ್ರಯತ್ನ ಮಾಡಿದರು. ವೈಕಂ ಸತ್ಯಾಗ್ರಹದಲ್ಲಿ ಶಿವ ದೇವಾಲಯ ಪ್ರವೇಶ ಚಳವಳಿಯನ್ನು ಮಾಡಿದರು. ಗುರುವಾಯೂರು ದೇವಾಲಯ ಪ್ರವೇಶ ಚಳವಳಿಯನ್ನು ಮಾಡಿದರು. ಸ್ವಾಮಿ ವಿವೇಕಾನಂದರ ಸಾಧನೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಬಹುದು. ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾರತ ಸಂಸ್ಕೃತಿ ಪರಿಚಯಿಸಿದವರು ಯಾರು ಅಂತ ಕೇಳ್ಬೋದು. ಇವರು ಭಾರತದ ವೀರ ಸನ್ಯಾಸಿಯಾಗಿದ್ದರು ಯಾರು ಅಂತ ಕೇಳ್ಬೋದು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಸ್ಥಾಪನೆ ಮಾಡಿದರು. ಸರ್ವಧರ್ಮ ಸಮನ್ವಯ ತತ್ವ ಪ್ರಚಾರ ಮಾಡಿದರು. ಮೋಕ್ಷಕ್ಕಾಗಿ ದುಡಿಯಲು ಪ್ರಾರ್ಥನೆ, ಯೋಗ ಸಾಧನೆ ಮತ್ತು ಸಮಾಜ ಸೇವೆ ಮುಖ್ಯ ಎಂಬುದು ರಾಮಕೃಷ್ಣ ಮಿಷನ್ನ ಒಂದು ಆಶಯ. ಮೋಕ್ಷಕ್ಕಾಗಿ ದುಡಿಯಲು ಪ್ರಾರ್ಥನೆ, ಯೋಗ ಸಾಧನೆ ಮತ್ತು ಸಮಾಜ ಸೇವೆ ಮುಖ್ಯ. ಜೀವನ ಪ್ರೀತಿಯಲ್ಲಿರುವ ಮಹತ್ವ ತೆರೆದಿಟ್ಟರು. ವ್ಯಕ್ತಿ ವ್ಯಕ್ತಿ ಇರುವಿಕೆಗೆ ಮತ್ತು ಸಾಮರ್ಥ್ಯಕ್ಕೆ ಮಹತ್ವ ನೀಡಿದರು. ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾರತ ಸಂಸ್ಕೃತಿ ಪರಿಚಯಿಸಿದ ಮೊದಲ ಭಾರತೀಯ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರಾಗಿದ್ದರು.
ನ್ಯೂ ಇಂಡಿಯಾ ಪತ್ರಿಕೆ ಆರಂಭಿಸಿದವರು ಯಾರು? ಹೋಮ್ ರೂಲ್ ಲೀಗ್ ಚಳವಳಿ ಇವರ ಮುಖಾಂತರ ಪ್ರಾರಂಭವಾಯಿತು. 1917ರ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷರು ಯಾರು? ಅಥವಾ ಅನಿಬೆಸೆಂಟರ ಸುಧಾರಣಾ ಕ್ರಮಗಳು ಯಾವುವು ಅಂತ ಕೇಳ್ಬೋದು. ಅದಕ್ಕೆ ಉತ್ತರ: ಭಾರತೀಯ ಸಂಸ್ಕೃತಿಯ ಪ್ರಚಾರ, ಸಮಾಜದ ಸಮಾನತೆಗೆ ಪ್ರಯತ್ನ, ವಿಶ್ವ ಸಹೋದರತೆಗೆ ಪ್ರಯತ್ನ, ಸ್ವತಂತ್ರ ಚಳವಳಿಗೆ ಬೆಂಬಲ. ನ್ಯೂ ಇಂಡಿಯಾ ಪತ್ರಿಕೆ ಆರಂಭಿಸಿದರು. ಹೋಮ್ ರೂಲ್ ಲೀಗ್ ಚಳವಳಿ ಪ್ರಾರಂಭ ಮಾಡಿದರು. 1917ರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಆಗಿದ್ದರು ಶ್ರೀಮತಿ ಅನಿ ಬೆಸೆಂಟ್. ಈಗ ಸಂಘಟನೆ, ಸಮಾಜ ಸುಧಾರಕರ ಬೋಧನೆ, ಸಿದ್ಧಾಂತಗಳು. ಯಾವುದೇ ಸಂಘಟನೆ ಕೇಳಲಿ, ಯಾವುದೇ ಸಮಾಜ ಸುಧಾರಕ ಬೋಧನೆ ಕೇಳಲಿ, ಸಿದ್ಧಾಂತಗಳ ಬಗ್ಗೆ ಕೇಳಲಿ, ಇದಕ್ಕೆ ಒಂದೇ ಒಂದು ಉತ್ತರ ಬರೆದ್ರೆ ನಿಮಗೆ ಅಂಕ ಸಿಗೋದ್ರಲ್ಲಿ ಸಂಶಯ ಇಲ್ಲ ಅಂತ ನನ್ನ ಭಾವನೆ. ಸ್ತ್ರೀ ಶೋಷಣೆಗೆ ವಿರೋಧ ಮಾಡಿದರು. ಬಾಲ್ಯ ವಿವಾಹಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಮೂರ್ತಿ ಪೂಜೆಗೆ ವಿರೋಧ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಮೂಢನಂಬಿಕೆಗಳಿಗೆ ವಿರೋಧ, ಶಿಕ್ಷಣಕ್ಕೆ ಪ್ರೋತ್ಸಾಹ. ಕೇಳಿದರು ಎಂಬ ಮಾತನ್ನು ನಾನು ನಿಮಗಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಒಂದು ಪ್ರಶ್ನೆ ಇದೆ. ಒಬ್ಬ ವ್ಯಕ್ತಿ ಸ್ವಯಂ ಉದ್ಯೋಗ ಆರಂಭಿಸಲು ಬಯಸಿದರೆ ಅವನಿಗಿರುವ ಅವಕಾಶಗಳು ಯಾವುವು? ಅಥವಾ ವ್ಯಕ್ತಿ ಒಂದು ಸ್ವಯಂ ಉದ್ಯೋಗ ಮಾಡ್ತಾನೆ ಅಂದರೆ, ಹಾಗಾದ್ರೆ ಅವನಿಗೆ ಅವಕಾಶಗಳೇನೇನಿದ್ದಾವೆ ಅಂದರೆ, ಒಂದು ಜಾಹೀರಾತು ಸೇವಾ ಸಂಸ್ಥೆಗಳು. ಜಾಹೀರಾತುಗಳನ್ನು ತಯಾರಿ ಮಾಡಿಕೊಂಡು ಎಕ್ಸಿಬಿಟ್ ಮಾಡೋದ್ರ ಮುಖಾಂತರ ಅದೊಂದು ಸ್ವಯಂ ಉದ್ಯೋಗವನ್ನು ಆರಂಭ ಮಾಡ್ಬೋದು. ಮಾರುಕಟ್ಟೆಯ ಸಲಹಾ ಸಂಸ್ಥೆ, ಕೈಗಾರಿಕಾ ಸಲಹಾ ಸಂಸ್ಥೆ, ವಸ್ತುಗಳನ್ನು ಬಾಡಿಗೆಗೆ ಮತ್ತು ಗುತ್ತಿಗೆಗೆ ನೀಡುವ ಸಂಸ್ಥೆಗಳು, ಛಾಯಾಚಿತ್ರ ತೆಗೆಯುವ ಕೇಂದ್ರಗಳು, ಕೈಗಾರಿಕಾ ಸಂಶೋಧನೆ ಮತ್ತು ಅಭಿವೃದ್ಧಿ ಪ್ರಯೋಗಾಲಯಗಳು, ಕೈಗಾರಿಕಾ ವಸ್ತುಗಳ ಗುಣಮಟ್ಟ ಪ್ರಯೋಗಾಲಯಗಳು, ಅಂತರ್ಜಾಲ ಮತ್ತು ಸಂವಹನ ಅಂಗಡಿಗಳು, ಇವುಗಳ ಮುಖಾಂತರ ಆತ ಸ್ವಯಂ ಉದ್ಯೋಗಗಳನ್ನು ಮಾಡಬಹುದು. ಕಬ್ಬಿಣ ಇರ್ಬೋದು, ಸಕ್ಕರೆ ಇರ್ಬೋದು, ಕಾಗದ ಇರ್ಬೋದು, ಹತ್ತಿ ಬಟ್ಟೆ ಇರ್ಬೋದು, ಅಲ್ಯೂಮಿನಿಯಂ ಇರ್ಬೋದು.
ಕೈಗಾರಿಕೆಗಳ ಸ್ಥಾನೀಕರಣವನ್ನು ನಿರ್ಧರಿಸುವ ಅಂಶಗಳು ಯಾವ್ಯಾವ? ಯಾವುದೋ ಒಂದು ಕೈಗಾರಿಕೆ ಸ್ಥಾಪನೆ ಮಾಡಬೇಕಾದ್ರೆ ಯಾವ ಅಂಶಗಳು ಗಮನದಲ್ಲಿಟ್ಕೊಂಡು ನಾವು ಸ್ಥಾಪನೆ ಮಾಡಬೇಕು ಎಂಬುದರ ಬಗ್ಗೆ ಇಲ್ಲಿ ಪಟ್ಟಿ. ಕಚ್ಚಾ ವಸ್ತುಗಳ ಲಭ್ಯತೆ, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರು ಸೌಲಭ್ಯ, ಜಾಗ, ತಾಂತ್ರಿಕತೆ, ಸರ್ಕಾರದ ನಿಯಮಗಳು. ಚಂಡಮಾರುತ, ಪ್ರವಾಹಗಳು, ಭೂಕುಸಿತ, ಕಡಲ ಕೊರೆತ, ಭೂಕಂಪಗಳಿಗೆ ಕಾರಣಗಳೇನು? ಯಾವುದಕ್ಕೆ ಒಂದು ಕಾರಣ ಕೇಳಿದರೆ ಉತ್ತರ ಒಂದೇ ಇರಬೇಕು. ಚಂಡಮಾರುತದಿರ್ಬೋದು, ಪ್ರವಾಹದಿರ್ಬೋದು, ಭೂಕುಸಿತದಿರ್ಬೋದು, ಕಡಲ ಕೊರೆತದಿರ್ಬೋದು, ಭೂಕಂಪದಿರ್ಬೋದು. ಇವೆಲ್ಲ ಪರಿಣಾಮಗಳು ಒಂದೇ. ಒಂದು, ಅರಣ್ಯನಾಶ. ಎರಡು, ನಗರೀಕರಣ. ಮೂರು, ಅಧಿಕ ಮಳೆ, ಗಣಿಗಾರಿಕೆ, ಹೂಳು ತುಂಬಿರುವುದು, ಮಣ್ಣಿನ ಸವೆತ. ಇಷ್ಟು ಅಂಶ ಬರೀಬೇಕಿಲ್ಲಿ. ಚಂಡಮಾರುತ, ಪ್ರವಾಹಗಳು, ಭೂಕುಸಿತ, ಕಡಲ ಕೊರೆತ, ಭೂಕಂಪಗಳಿಂದಾಗುವ ಪರಿಣಾಮಗಳೇನು? ಒಂದು, ಜೀವಹಾನಿಯಾಗುತ್ತೆ. ಎರಡು, ಆಸ್ತಿ ಹಾನಿಯಾಗುತ್ತೆ. ಮೂರು, ಕಟ್ಟಡಗಳಿಗೆ ಧಕ್ಕೆ ಬರುತ್ತೆ. ನಾಲ್ಕು, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ ಆಗುತ್ತೆ. ಐದು, ಬೆಳೆನಾಶ ಆಗುತ್ತೆ. ಆರು, ಮಣ್ಣಿನ ಸವೆತ ಆಗುತ್ತೆ. ಏಳು, ವಿದ್ಯುತ್ ಸರಬರಾಜಿಗೆ ಅಡಚಣೆಯುಂಟಾಗುತ್ತದೆ. ಚಂಡಮಾರುತ, ಪ್ರವಾಹಗಳು, ಭೂಕುಸಿತ, ಕಡಲ ಕೊರೆತ, ಭೂಕಂಪಗಳಿಗೆ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು? ಮುನ್ಸೂಚನೆ ನೀಡುವ ಕೇಂದ್ರಗಳ ಸ್ಥಾಪನೆ, ಅರಣ್ಯಗಳ ಬೆಳೆಸುವುದು, ಅಪಾಯಕಾರಿ ಸ್ಥಳಗಳಿಂದ ಜನರ ರಕ್ಷಣೆ, ಸಮೂಹ ಮಾಧ್ಯಮಗಳ ಮೂಲಕ ಮಾಹಿತಿ ನೀಡುವುದು, ಸೇನಾ ತುಕಡಿಗಳನ್ನು ಸಿದ್ಧಗೊಳಿಸುವುದು, ಸಾಕಷ್ಟು ಆಹಾರ ಮತ್ತು ಉಡುಪುಗಳನ್ನು ಸಂಗ್ರಹಿಸುವುದು, ಇನ್ನೂ ಮುಂತಾದ ಕ್ರಮಗಳನ್ನು ನಾವಿಲ್ಲಿ ಕೈಗೊಳ್ಬೋದಾಗಿದೆ. ಯಾಕೆಂದರೆ ಮುನ್ನೆಚ್ಚರಿಕೆಯಾಗಿ ನಾವು ಕೈಗೊಂಡಿದ್ದೇ ಆದರೆ ಅಲ್ಲಿನ ಅಪಾಯಗಳನ್ನು ತಪ್ಪಿಸ್ಬೋದು ಮತ್ತು ಸಂರಕ್ಷಣೆ ಮಾಡ್ಬೋದು ಎಂಬ ಅಂಶವನ್ನು ನಾವಿಲ್ಲಿ ಗಮನದಲ್ಲಿಟ್ಟುಕೊಳ್ಳಬೇಕು. ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯ ಶೋಧಕ ಸಮಾಜ, ಅಲಿಗಢ ಚಳವಳಿಯ ಕೊಡುಗೆ ಅಥವಾ ಬೋಧನೆ ತತ್ವಗಳು ಏನು? ಒಂದು, ಮೂರ್ತಿ ಪೂಜೆ ಖಂಡನೆ, ಬಾಲ್ಯ ವಿವಾಹಕ್ಕೆ ವಿರೋಧ, ಸ್ತ್ರೀ ಶೋಷಣೆಗೆ ವಿರೋಧ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಜಾತಿ ಪದ್ಧತಿಗೆ ವಿರೋಧ. 1850ರ ಕ್ರಾಂತಿಗೆ ರಾಜಕೀಯ ಕಾರಣಗಳು ಯಾವುವು? ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿ. ರಾಜರು ತಮ್ಮ ರಾಜ್ಯ ಕಳೆದುಕೊಂಡರು. ಸತಾರ, ಜೈಪುರ, ಝಾನ್ಸಿ, ಉದಯಪುರ ಬ್ರಿಟಿಷರ ವಶವಾದವು. ತಂಜಾವೂರು ಮತ್ತು ಕರ್ನಾಟಕ ನವಾಬನ ರಾಜ ಪದವಿ ರದ್ದತಿ, ಮೊಘಲ್ ಚಕ್ರವರ್ತಿ ಔದ್ನ ನವಾಬನ ಪದಚ್ಯುತಿ, ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾದರು. ಚೆನ್ನಾಗಿ ಅಭ್ಯಾಸ ಮಾಡಿ, ಮನನ ಮಾಡಿಕೊಳ್ಳಿ. ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಿ. ಧನ್ಯವಾದಗಳು.